ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಡಿ.ಕೆ ಸುರೇಶ್ ಸಾಹೇಬ್ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಾಜರಾಜೇಶ್ವರಿ ಕ್ಷೇತ್ರದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಈ ದಿನ ನಾಗರಬಾವಿ BDA complex ಬಳಿ ರಕ್ತದಾನ ಶಿಬಿರವನ್ನು ಮಾಡೋದ್ರ ಮುಖಾಂತರ, ನಾನು ಕೂಡ ರಕ್ತವನ್ನು ಕೊಡೋದ್ರ ಮುಖಾಂತರ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಹಿತೈಷಿಗಳ ಸಹಕಾರ, ಸಲಹೆ, ಮಾರ್ಗದರ್ಶನದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಭಾವಿ ಶಾಸಕರಾದಂಥ ಕುಸುಮಾ ಹನುಮಂತರಾಯಪ್ಪರವರ ಮಾರ್ಗದರ್ಶನದಲ್ಲಿ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹನುಮಂತರಾಯಪ್ಪರವರ ಸಲಹೆ ಮೇರೆಗೆ ಮತ್ತು ನನ್ನ ಜೊತೆ ಇರ್ತಕ್ಕಂಥ ನನ್ನ ಹಿತೈಷಿಗಳು ಸಾಕಷ್ಟು ಜನ ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ನನ್ನ ಜೊತೆ ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೆ, ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಸಂಪೂರ್ಣ ಸಹಕಾರ, ತನು ಮನ ಧನ ಸಮೇತವಾಗಿ ಸಹಕಾರ ಕೊಟ್ಟಂಥ ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇದೇ ಸಂದರ್ಭದಲ್ಲಿ ನನ್ನ ನಾಯಕರಂಥ ಡಿ.ಕೆ ಸುರೇಶ್ರವರಿಗೆ ಇನ್ನೂ ಹೆಚ್ಚಿನ ಆತ್ಮಸ್ಥೈರ್ಯ, ಧೈರ್ಯ, ಶಕ್ತಿ, ತನು ಮನ ಧನ ಎಲ್ಲವನ್ನು ಭಗವಂತ ಕೊಟ್ಟಿರೋ ಜೊತೆಗೆ ಹೆಚ್ಚೆಚ್ಚಿಗೆ ಕೊಟ್ಟು ನನ್ನಂಥ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರು, ಮುಖಂಡರುಗಳಿಗೆ ಕಾರ್ಯಕರ್ತರಿಂದ ಮುಖಂಡರಾಗಿ ಕನ್ವರ್ಟ್ ಮಾಡಿದ್ದಾರೆ. ಮುಖಂಡರಿಂದ ನಾಯಕರಾಗಿ ಕನ್ವರ್ಟ್ ಮಾಡುವಂಥ ಶಕ್ತಿ ನಮ್ಮ ನಾಯಕರಿಗೆ ಇನ್ನೂ ಹೆಚ್ಚೆಚ್ಚಿಗೆ ಕೊಡಲಿ ಅಂತಕ್ಕಂಥ ಮಾತನ್ನು, ಆಶಾಭಾವನೆಯನ್ನು ಈ ದಿನ ಹುಟ್ಟುಹಬ್ಬ ಸಂದರ್ಭದಲ್ಲಿ ದೇವರಲ್ಲಿ ಮನವಿಯನ್ನು ಮಾಡ್ತಾ, ಈ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ, ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ನಂತರ ಕನ್ನಡಕ ವಿತರಣೆ, ಕನ್ನಡಕ ಪರೀಕ್ಷೆ, ಇನ್ನು ವಿವಿಧ ಕಾಯಿಲೆ ಇರತಕ್ಕಂಥ ಎಲ್ಲವನ್ನು ಪರೀಕ್ಷೆ ಮಾಡೋದ್ರ ಮುಖಾಂತರವಾಗಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನಾಂದಿ ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಡಿ.ಕೆ ಸುರೇಶ್ರವರಿಗೆ ಭಗವಂತ ಇನ್ನೂ ಹೆಚ್ಚಿಗೆ ಆತ್ಮಸ್ಥೈರ್ಯ, ಧೈರ್ಯವನ್ನು ಕೊಟ್ಟು ವಿರೋಧಿಗಳನ್ನ ಎದುರಿಸೋ ಶಕ್ತಿ ಇನ್ನೂ ಹೆಚ್ಚೆಚ್ಚಿಗೆ ಕೊಡಲಿ ಅಂತೇಳಿ ಈ ಹುಟ್ಟುಹಬ್ಬ ಸಂದರ್ಭದಲ್ಲಿ ಕೇಳ್ಕೊತೀವಿ. 256 ಜನ ಆಗಿದ್ದಾರೆ ಈಗ. ಇನ್ನೂ ಎಷ್ಟು ಜನ ಆಗ್ತಾರೆ ಎಲ್ರಿಗೂ ಕೊಡ್ತೀವಿ, ಅನ್ಲಿಮಿಟ್. ಸ್ಪರ್ಶ ಹಾಸ್ಪಿಟ್ಲಿನ ನಮ್ಮ ಶಿವ ಉಪ್ಪಾರ್ ಅವರ ನೇತೃತ್ವದಲ್ಲಿ ಹೆಲ್ತ್ ಕ್ಯಾಂಪ್ ಆಗ್ತಾ ಇದೆ. ಸುರಕ್ಷಾ ರಕ್ತನಿಧಿ ನಮ್ಮ ಕೌಸ್ ಪಾಸ್ ಅವರ ಅಧ್ಯಕ್ಷತೆಯಲ್ಲಿ ಸುರಕ್ಷಾ ರಕ್ತನಿಧಿ ಕೇಂದ್ರ ನಡೀತಾ ಇದೆ. ಮತ್ತು ಕನ್ನಡಕದ ವಿಚಾರವಾಗಿ ನಮ್ಮ ಮಾಲಾಗೌಡರು ಮತ್ತು ಇನ್ನು ಇತರರೆಲ್ಲ ಸೇರಿಸಿ, ಪ್ರೇಮ ಅವರೆಲ್ಲ ಸೇರಿ ಕನ್ನಡಕದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಿಂಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದು ಜವಾಬ್ದಾರಿಯನ್ನು ತಗೊಂಡು ಎಲ್ಲರೂ ಆ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನಾಂದಿ ಆಗಿದ್ದಾರೆ. ಮತ್ತು ಹೇಮಲತಾ ಅವರು ನಮ್ಮ ಸೀನಿಯರ್ ಇದ್ದಾರೆ, ಅವರು ನಮ್ಮ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಿದ್ದಾರೆ. ಹಂಗಾಗಿ ಎಲ್ಲ ಥರದ ಸಹಕಾರದಲ್ಲೂ ಕೂಡ ಈಗ ಬೆಳಗ್ಗೆಯಿಂದ ಏನು ನಮ್ಮ ಪೌರ ಕಾರ್ಮಿಕರಿಗೆ ನಮ್ಮೆಲ್ಲ ಮಹಿಳಾ ಮುಖಂಡರುಗಳೆಲ್ಲ ಸೇರಿ ಪೌರ ಕಾರ್ಮಿಕರಿಗೆ ಸೀರೆ ಕೊಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.